मेरे भाई बहुत बुरी हालत में है साहब जी।
એમ કે કાચ નથી મારા ભાઈ ઘરે.
ಹೆಂಡತಿ ಮುದ್ದು ಮಕ್ಕಳ ಜೊತೆ ವೈದ್ಯನ ಪ್ರಯಾಣ. ಡಾಕ್ಟರ್ ಲಂಡನ್ ಕನಸು ವಿಮಾನದ ಜೊತೆ ಬೂದಿ. ಜೀವನ ಗಾಳಿಪಟದ ಸೂತ್ರದಂತೆ ಯಾವಾಗ ಹರಿದು ದಿಕ್ಕಾಪಾಲಾಗುವುದೋ ಅರಿತವರು ಇಲ್ಲವೇ ಇಲ್ಲ. ನಿನ್ನೆ ಅಹಮದಾಬಾದ್ನಲ್ಲಿ ಸಂಭವಿಸಿದ ವಿಮಾನ ದುರಂತದಲ್ಲಿ ನೂರಾರು ಕುಟುಂಬಗಳ ಕನಸುಗಳು ಬೂದಿಯಾಗಿದೆ. ಅದರಲ್ಲಿ ಲಂಡನ್ನಲ್ಲಿ ನೆಲೆಸೋದಕ್ಕೆ ಹೊರಟಿದ್ದ ವೈದ್ಯ ಕುಟುಂಬದ ಐವರು ಕೂಡ ಸಾವನ್ನಪ್ಪಿದ್ದು, ಇವರ ಕೊನೆ ಸೆಲ್ಫಿ ಎಲ್ಲರಲ್ಲೂ ಮರುಕ ಹುಟ್ಟಿಸಿದೆ. ಮರುಕ ಹುಟ್ಟಿಸುತ್ತಿದೆ ಕಟ್ಟ ಕಡೆಯ ಆ ಸೆಲ್ಫಿ. ಡಾಕ್ಟರ್ prathikjoshi ಲಂಡನ್ನಲ್ಲಿ 6 ವರ್ಷದಿಂದ ನೆಲೆಸಿದ್ರು. ಅವರಿಗಿದ್ದ ದೊಡ್ಡ ಕನಸು ಭಾರತದಲ್ಲಿದ್ದ ಹೆಂಡತಿ ಹಾಗೂ ತನ್ನ ಮೂವರು ಮುದ್ದಾದ ಮಕ್ಕಳ ಜೊತೆಗೂಡಿ ಬದುಕಬೇಕು ಅನ್ನೋದು. ಇದಕ್ಕಾಗಿ ಕಷ್ಟಪಟ್ಟು ದುಡಿದ್ರು. ಈ ಕನಸಿನ ಸಾಕಾರಗೊಳ್ಳುವ ದಿನಕ್ಕಾಗಿ ಕಾಯ್ತಾ ಇದ್ರು. ಪತ್ನಿ ಕೋಮಿ ವ್ಯಾಸ್ ಕೂಡ ವೈದ್ಯೆ. ಪತಿ ಜೊತೆ ವಾಸಿಸುವ ಖುಷಿಯಿಂದ ಕೆಲಸಕ್ಕೆ ರಿಸೈನ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ವಿದೇಶಕ್ಕಾಗಿ ಹೊರಟಿದ್ರು. ಮೂಟೆ ಕನಸುಗಳ ಜೊತೆಗೆ ಖುಷಿ ಹಾಗೂ ಆಶಾ ಭಾವನೆಗಳ ಜೊತೆಗೆ 5 ಮಂದಿ ನಗುಮುಖದೊಂದಿಗೆ ಕ್ಲಿಕ್ಕಿಸಿಕೊಂಡ ಸೆಲ್ಫಿ ಇಂಟರ್ನೆಟ್ ತುಂಬಾ ಹರಿದಾಡ್ತಾ ಇದೆ. ಇವರ ಜೀವನ ನೆನೆದವರ ಕಣ್ಣು ಒದ್ದೆ ಆಗ್ತಾ ಇದೆ. ಯಾಕಂದ್ರೆ ಮೂವರು ಮುದ್ದು ಕಂದಮ್ಮಗಳ ಸಹಿತ ವೈದ್ಯ ದಂಪತಿಯೂ ಸೇರಿ ಐವರು ಘೋರ ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ.
We are feeling very, very sad. This is an incident of mass tragedy and ಬಹಳ ದುಃಖ ಅನಿಸ್ತಾ ಇದೆ. Even the people in the plane, even the people who are sitting in the mess and eating the food, it's a tragedy beyond imagination.
मेरे भाई बहुत बुरी हालत में है साहब जी।
એમ કે કાચ નથી મારા ભાઈ ઘરે.
ಹೆಂಡತಿ ಮುದ್ದು ಮಕ್ಕಳ ಜೊತೆ ವೈದ್ಯನ ಪ್ರಯಾಣ. ಡಾಕ್ಟರ್ ಲಂಡನ್ ಕನಸು ವಿಮಾನದ ಜೊತೆ ಬೂದಿ. ಜೀವನ ಗಾಳಿಪಟದ ಸೂತ್ರದಂತೆ ಯಾವಾಗ ಹರಿದು ದಿಕ್ಕಾಪಾಲಾಗುವುದೋ ಅರಿತವರು ಇಲ್ಲವೇ ಇಲ್ಲ. ನಿನ್ನೆ ಅಹಮದಾಬಾದ್ನಲ್ಲಿ ಸಂಭವಿಸಿದ ವಿಮಾನ ದುರಂತದಲ್ಲಿ ನೂರಾರು ಕುಟುಂಬಗಳ ಕನಸುಗಳು ಬೂದಿಯಾಗಿದೆ. ಅದರಲ್ಲಿ ಲಂಡನ್ನಲ್ಲಿ ನೆಲೆಸೋದಕ್ಕೆ ಹೊರಟಿದ್ದ ವೈದ್ಯ ಕುಟುಂಬದ ಐವರು ಕೂಡ ಸಾವನ್ನಪ್ಪಿದ್ದು, ಇವರ ಕೊನೆ ಸೆಲ್ಫಿ ಎಲ್ಲರಲ್ಲೂ ಮರುಕ ಹುಟ್ಟಿಸಿದೆ.
ಮರುಕ ಹುಟ್ಟಿಸುತ್ತಿದೆ ಕಟ್ಟ ಕಡೆಯ ಆ ಸೆಲ್ಫಿ. ಡಾಕ್ಟರ್ prathikjoshi ಲಂಡನ್ನಲ್ಲಿ 6 ವರ್ಷದಿಂದ ನೆಲೆಸಿದ್ರು. ಅವರಿಗಿದ್ದ ದೊಡ್ಡ ಕನಸು ಭಾರತದಲ್ಲಿದ್ದ ಹೆಂಡತಿ ಹಾಗೂ ತನ್ನ ಮೂವರು ಮುದ್ದಾದ ಮಕ್ಕಳ ಜೊತೆಗೂಡಿ ಬದುಕಬೇಕು ಅನ್ನೋದು. ಇದಕ್ಕಾಗಿ ಕಷ್ಟಪಟ್ಟು ದುಡಿದ್ರು. ಈ ಕನಸಿನ ಸಾಕಾರಗೊಳ್ಳುವ ದಿನಕ್ಕಾಗಿ ಕಾಯ್ತಾ ಇದ್ರು. ಪತ್ನಿ ಕೋಮಿ ವ್ಯಾಸ್ ಕೂಡ ವೈದ್ಯೆ. ಪತಿ ಜೊತೆ ವಾಸಿಸುವ ಖುಷಿಯಿಂದ ಕೆಲಸಕ್ಕೆ ರಿಸೈನ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ವಿದೇಶಕ್ಕಾಗಿ ಹೊರಟಿದ್ರು. ಮೂಟೆ ಕನಸುಗಳ ಜೊತೆಗೆ ಖುಷಿ ಹಾಗೂ ಆಶಾ ಭಾವನೆಗಳ ಜೊತೆಗೆ 5 ಮಂದಿ ನಗು ಮುಖದೊಂದಿಗೆ ಕ್ಲಿಕ್ಕಿಸಿಕೊಂಡ ಸೆಲ್ಫಿ ಇಂಟರ್ನೆಟ್ ತುಂಬಾ ಹರಿದಾಡ್ತಾ ಇದೆ. ಇವರ ಜೀವನ ನೆನೆದವರ ಕಣ್ಣು ಒದ್ದೆ ಆಗ್ತಾ ಇದೆ. ಯಾಕಂದ್ರೆ ಮೂವರು ಮುದ್ದು ಕಂದಮ್ಮಗಳ ಸಹಿತ ವೈದ್ಯ ದಂಪತಿಯೂ ಸೇರಿ 5 ಘೋರ ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ.
We are feeling very, very sad. This is an incident of mass tragedy and ಬಹಳ ದುಃಖ ಅನಿಸ್ತಾ ಇದೆ. Even the people in the plane, even the people who are sitting in the mess and eating the food, it's a tragedy beyond imagination.
मेरे भाई बहुत बुरी हालत में है साहब जी।
એમ કે કાચ નથી મારા ભાઈ ઘરે.
ಹೆಂಡತಿ ಮುದ್ದು ಮಕ್ಕಳ ಜೊತೆ ವೈದ್ಯನ ಪ್ರಯಾಣ. ಡಾಕ್ಟರ್ ಲಂಡನ್ ಕನಸು ವಿಮಾನದ ಜೊತೆ ಬೂದಿ. ಜೀವನ ಗಾಳಿಪಟದ ಸೂತ್ರದಂತೆ ಯಾವಾಗ ಹರಿದು ದಿಕ್ಕಾಪಾಲಾಗುವುದು ಅರಿತವರು ಇಲ್ಲವೇ ಇಲ್ಲ. ನಿನ್ನೆ ಅಹಮದಾಬಾದ್ನಲ್ಲಿ ಸಂಭವಿಸಿದ ವಿಮಾನ ದುರಂತದಲ್ಲಿ ನೂರಾರು ಕುಟುಂಬಗಳ ಕನಸುಗಳು ಬೂದಿಯಾಗಿದೆ. ಅದರಲ್ಲಿ ಲಂಡನ್ನಲ್ಲಿ ನೆಲೆಸೋದಕ್ಕೆ ಹೊರಟಿದ್ದ ವೈದ್ಯ ಕುಟುಂಬದ 5 ಕೂಡ ಸಾವನ್ನಪ್ಪಿದ್ದು, ಇವರ ಕೊನೆ ಸೆಲ್ಫಿ ಎಲ್ಲರಲ್ಲೂ ಮರುಕ ಹುಟ್ಟಿಸಿದೆ. ಮರುಕ ಹುಟ್ಟಿಸುತ್ತಿದೆ ಕಟ್ಟ ಕಡೆಯ ಆ ಸೆಲ್ಫಿ. ಡಾಕ್ಟರ್ prathikjoshi ಲಂಡನ್ನಲ್ಲಿ 6 ವರ್ಷದಿಂದ ನೆಲೆಸಿದ್ರು. ಅವರಿಗಿದ್ದ ದೊಡ್ಡ ಕನಸು ಭಾರತದಲ್ಲಿದ್ದ ಹೆಂಡತಿ ಹಾಗೂ ತನ್ನ ಮೂವರು ಮುದ್ದಾದ ಮಕ್ಕಳ ಜೊತೆಗೂಡಿ ಬದುಕಬೇಕು ಅನ್ನೋದು. ಇದಕ್ಕಾಗಿ ಕಷ್ಟಪಟ್ಟು ದುಡಿದ್ರು. ಈ ಕನಸಿನ ಸಾಕಾರಗೊಳ್ಳುವ ದಿನಕ್ಕಾಗಿ ಕಾಯ್ತಾ ಇದ್ರು. ಪತ್ನಿ ಕೋಮಿ ವ್ಯಾಸ್ ಕೂಡ ವೈದ್ಯೆ. ಪತಿ ಜೊತೆ ವಾಸಿಸುವ ಖುಷಿಯಿಂದ ಕೆಲಸಕ್ಕೆ ರಿಸೈನ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ವಿದೇಶಕ್ಕಾಗಿ ಹೊರಟಿದ್ರು. ಮೂಟೆ ಕನಸುಗಳ ಜೊತೆಗೆ ಖುಷಿ ಹಾಗೂ ಆಶಾ ಭಾವನೆಗಳ ಜೊತೆಗೆ 5 ಮಂದಿ ನಗು ಮುಖದೊಂದಿಗೆ ಕ್ಲಿಕ್ಕಿಸಿಕೊಂಡ ಸೆಲ್ಫಿ ಇಂಟರ್ನೆಟ್ ತುಂಬಾ ಹರಿದಾಡ್ತಾ ಇದೆ. ಇವರ ಜೀವನ ನೆನೆದವರ ಕಣ್ಣು ಒದ್ದೆ ಆಗ್ತಾ ಇದೆ. ಯಾಕಂದ್ರೆ ಮೂವರು ಮುದ್ದು ಕಂದಮ್ಮಗಳ ಸಹಿತ ವೈದ್ಯ ದಂಪತಿಯೂ ಸೇರಿ 5 ಘೋರ ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ.
We are feeling very, very sad. This is an incident of mass tragedy and ಬಹಳ ದುಃಖ ಅನಿಸ್ತಾ ಇದೆ. Even the people in the plane, even the people who are sitting in the mess and eating the food, it's a tragedy beyond imagination.
मेरे भाई बहुत बुरी हालत में है साहब जी।
એમ કે કાજ નથી મારા ભાઈ ઘરે.
ಹೆಂಡತಿ ಮುದ್ದು ಮಕ್ಕಳ ಜೊತೆ ವೈದ್ಯನ ಪ್ರಯಾಣ. ಡಾಕ್ಟರ್ ಲಂಡನ್ ಕನಸು ವಿಮಾನದ ಜೊತೆ ಬೂದಿ. ಜೀವನ ಗಾಳಿಪಟದ ಸೂತ್ರದಂತೆ ಯಾವಾಗ ಹರಿದು ದಿಕ್ಕಾಪಾಲಾಗುವುದೋ ಅರಿತವರು ಇಲ್ಲವೇ ಇಲ್ಲ. ನಿನ್ನೆ ಅಹಮದಾಬಾದ್ನಲ್ಲಿ ಸಂಭವಿಸಿದ ವಿಮಾನ ದುರಂತದಲ್ಲಿ ನೂರಾರು ಕುಟುಂಬಗಳ ಕನಸುಗಳು ಬೂದಿಯಾಗಿದೆ. ಅದರಲ್ಲಿ ಲಂಡನ್ನಲ್ಲಿ ನೆಲೆಸೋದಕ್ಕೆ ಹೊರಟಿದ್ದ ವೈದ್ಯ ಕುಟುಂಬದ ಐವರು ಕೂಡ ಸಾವನ್ನಪ್ಪಿದ್ದು, ಇವರ ಕೊನೆ ಸೆಲ್ಫಿ ಎಲ್ಲರಲ್ಲೂ ಮರುಕ ಹುಟ್ಟಿಸಿದೆ. ಮರುಕ ಹುಟ್ಟಿಸುತ್ತಿದೆ ಕಟ್ಟ ಕಡೆಯ ಆ ಸೆಲ್ಫಿ. ಡಾಕ್ಟರ್ prathik joshi ಲಂಡನ್ನಲ್ಲಿ 6 ವರ್ಷದಿಂದ ನೆಲೆಸಿದ್ರು. ಅವರಿಗಿದ್ದ ದೊಡ್ಡ ಕನಸು ಭಾರತದಲ್ಲಿದ್ದ ಹೆಂಡತಿ ಹಾಗೂ ತನ್ನ ಮೂವರು ಮುದ್ದಾದ ಮಕ್ಕಳ ಜೊತೆಗೂಡಿ ಬದುಕಬೇಕು ಅನ್ನೋದು. ಇದಕ್ಕಾಗಿ ಕಷ್ಟಪಟ್ಟು ದುಡಿದ್ರು. ಈ ಕನಸಿನ ಸಾಕಾರಗೊಳ್ಳುವ ದಿನಕ್ಕಾಗಿ ಕಾಯ್ತಾ ಇದ್ರು. ಪತ್ನಿ ಕೋಮಿ ವ್ಯಾಸ್ ಕೂಡ ವೈದ್ಯೆ. ಪತಿ ಜೊತೆ ವಾಸಿಸುವ ಖುಷಿಯಿಂದ ಕೆಲಸಕ್ಕೆ ರಿಸೈನ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ವಿದೇಶಕ್ಕಾಗಿ ಹೊರಟಿದ್ರು. ಮೂಟೆ ಕನಸುಗಳ ಜೊತೆಗೆ ಖುಷಿ ಹಾಗೂ ಆಶಾ ಭಾವನೆಗಳ ಜೊತೆಗೆ 5 ಮಂದಿ ನಗುಮುಖದೊಂದಿಗೆ ಕ್ಲಿಕ್ಕಿಸಿಕೊಂಡ ಸೆಲ್ಫಿ ಇಂಟರ್ನೆಟ್ ತುಂಬಾ ಹರಿದಾಡ್ತಾ ಇದೆ. ಇವರ ಜೀವನ ನೆನೆದವರ ಕಣ್ಣು ಒದ್ದೆ ಆಗ್ತಾ ಇದೆ. ಯಾಕಂದ್ರೆ ಮೂವರು ಮುದ್ದು ಕಂದಮ್ಮಗಳ ಸಹಿತ ವೈದ್ಯ ದಂಪತಿಯೂ ಸೇರಿ ಐವರು ಘೋರ ವಿಮಾನ ದುರಂತದಲ್ಲಿ ಮೃತಪಟ್ಟಿದ್ದಾರೆ.
We are feeling very, very sad. This is an incident of mass tragedy and ಬಹಳ ದುಃಖ ಅನಿಸ್ತಾ ಇದೆ. Even the people in the plane, even the people who are sitting in the mess and eating the food, it's a tragedy beyond imagination.